ಸತತ 18 ವರ್ಷಗಳ ಕಾಲ ನಿರಂತರ ಪ್ರಯತ್ನ, ಇಳಿವಯಸ್ಸಲ್ಲೂ ಬತ್ತದ ಉತ್ಸಾಹ, ಪ್ರತಿದಿನ ಗ್ರಂಥಾಲಯದಲ್ಲಿ ಅಧ್ಯಯನ. ಇದು 89ನೇ ವಯಸ್ಸಲ್ಲಿ ಸಂಶೋಧನಾ ಮಹಾಪ್ರಬಂಧವೊಂದನ್ನು ಮಂಡಿಸಿ PhD ಸಾಧನೆ ಮಾಡಿರುವ ದೊಡಮನಿ ಮಾರ್ಕಂಡೇಯ ಯಲ್ಲಪ್ಪ ಅವರ ಕತೆ. ನಿರಂತರ ಅಧ್ಯಯನ ನಡೆಸಿದ ನಂತರ ಇವರು ಮಂಡಿಸಿದ ಶಿವಶರಣ ಡೋಹರ ಕಕ್ಕಯ್ಯ ಒಂದು ಅಧ್ಯಯನ ಎಂಬ ಮಹಾಪ್ರಬಂಧವನ್ನು ಧಾರವಾಡದ Karnataka ವಿಶ್ವವಿದ್ಯಾಲಯ PhD ಪದವಿಗೆ ಅಂಗೀಕರಿಸಿದೆ. ಮಾರ್ಕಂಡೇಯ ಅವರು ಮೂಲತಃ ಬೆಳಗಾವಿ ಜಿಲ್ಲೆಯ ರಾಮದುರ್ಗದವರು. ಕನ್ನಡ MA BEd ಪೂರೈಸಿದ್ದಾರೆ. ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ವೃತ್ತಿ ಆರಂಭಿಸಿ ಡಯಟ್ ಪ್ರಶಿಕ್ಷಕರಾಗಿ ಕಾರ್ಯನಿರ್ವಹಿಸಿ 1994ರಲ್ಲಿ ನಿವೃತ್ತರಾಗಿದ್ದಾರೆ. ಶಿವಶರಣ ಡೋಹರ ಕಕ್ಕಯ್ಯ 12ನೇ ಶತಮಾನದಲ್ಲಿ ನಡೆದ ಶರಣ ಚಳವಳಿಯಲ್ಲಿ ಭಾಗವಹಿಸಿದ ಗಣಾಚಾರಿ. ಕಲ್ಯಾಣದ ಅನುಭವ ಮಂಟಪದಲ್ಲಿ ಪಾಲ್ಗೊಂಡು ಶರಣರ ಜೊತೆಗೂ ಇದ್ದು ಅನುಭವ ಸಂಪನ್ನ ಎಂದು ಕರೆಸಿಕೊಂಡವರು. ವಚನ ಚಳವಳಿಯಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸಿದವರು. ಬಸವಾದಿ ಶರಣ ಗೌರವಕ್ಕೆ ಪಾತ್ರರಾದವರು. ಅಭಿನವ ಮಲ್ಲಿಕಾರ್ಜುನ ಅಂಕಿತದಲ್ಲಿ ಅವರ 6 ವಚನಗಳು ಇಂದಿಗೂ ಲಭ್ಯವಿದೆ. ಇಂತಹ ಶಿವಶರಣರ ಬದುಕು, ಕ್ರಾಂತಿಯ ಕುರಿತ ಅಂಶಗಳು ಮಾರ್ಕಂಡೇಯ ಯಲ್ಲಪ್ಪ ಅವರ ಸಂಶೋಧನಾ ಪ್ರಬಂಧದಲ್ಲಿದೆ. ಶರಣ ಪರಂಪರೆಯ ಇತಿಹಾಸದಲ್ಲಿ ಹೆಚ್ಚೇನೂ ಕಂಡುಬರದ ಡೋಹರ ಕಕ್ಕಯ್ಯರ ಅಧ್ಯಯನಕ್ಕೆ ಮಾರ್ಕಂಡೇಯರ ಪ್ರಯತ್ನವೇ ಒಂದು ಸಾಧನೆ. ತನ್ನ 89ನೇ ವಯಸ್ಸಿನಲ್ಲಿ ಈ ಸಾಧನೆಯ ಶಿಖರವೇರಿ ನಿಂತಿದ್ದಾರೆ ದೊಡಮನಿ ಮಾರ್ಕಂಡೇಯ ಯಲ್ಲಪ್ಪ. 2006ರಲ್ಲಿ ಇವರು PhD ನೋಂದಣಿ ಮಾಡಿಸಿದ್ರು. ಆಗ ಇವರಿಗೆ ಮಾರ್ಗದರ್ಶನ ನೀಡುತ್ತಿದ್ದ Karnataka ಕಾಲೇಜಿನ ಪ್ರೊಫೆಸರ್ ತಳವಾರ ನಿಧನರಾದರು. ನಂತರ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ನಿಂಗಪ್ಪ ಎನ್ ಹಳ್ಳಿ ಈ ಪ್ರಯತ್ನಕ್ಕೆ ಕೈಜೋಡಿಸಿದರು. ಮಾರ್ಕಂಡೇಯ ಅವರು ತಮ್ಮ ಇಳಿ ವಯಸ್ಸಲ್ಲೂ ದ್ವಿಚಕ್ರ ವಾಹನದಲ್ಲಿ ಒಬ್ಬರೇ ಓಡಾಡ್ತಾರೆ. ಕನ್ನಡ ಅಧ್ಯಯನ ವಿಭಾಗದ ಗ್ರಂಥಾಲಯದಲ್ಲಿ ಅಧ್ಯಯನ ಮಾಡಿ ಊರೂರು ಸುತ್ತಿ ಕ್ಷೇತ್ರ ಕಾರ್ಯ ಮಾಡಿ ಮಾಹಿತಿಗಳನ್ನು ಸಂಗ್ರಹಿಸಿದ್ದಾರೆ. ನೋಂದಣಿ ಮಾಡಿಸಿದ 18 ವರ್ಷಗಳ ನಂತರ ಈ ಮಹಾಪ್ರಬಂಧವನ್ನು ಸಿದ್ಧಪಡಿಸಿದ್ದಾರೆ.
ಹರಳಯ್ಯಂದು ಬರ್ದೀನಿ, ಕಕ್ಕಯ್ಯಂದು ಮಾತ್ರ ಮಾಡಬೇಕು, ಅವನಿಗೆ ಪೂರಕವಾದಂಥ ಚರ್ಮ ಹದ ಮಾಡಿ ಕೊಡತಕ್ಕಂಥವರು ಅಂತ ತಿಳ್ಕೊಂಡು ಕಕ್ಕಯ್ಯಂದು ತೆಗೆದುಕೊಂಡೆ. ಆದರೆ ಅವರಲ್ಲಿ ಬಹಳಷ್ಟು ವಚನಗಳಿರಲಿಲ್ಲ. ನೋಡಿದಾಗ ಕೇವಲ ಆರೇ ವಚನಗಳನ್ನು ಇದ್ದು, ಆರೇ ವಚನಗಳು ಇದ್ದರೂ ಸಹಿತ ಶ್ರೇಷ್ಠವಾದಂಥ ವಚನಗಳಾಗಿದ್ದವು. ಕಾಯಕ ಉತ್ತಮ ಕಾಯಕ ಆಗಿತ್ತು. ಆದರೆ ಎರಡು ಮಣಿ ಇದ್ದರೆ ಮೂರು ಮಣಿ ಇದ್ದರೆ ಅವರು ಮಹಾರಾಷ್ಟ್ರದಿಂದ ಬಂದವರು ಅನ್ನೋದು ಗೊತ್ತಾಗಿ ಮರಾಠಿಯನ್ನು ಮಾತಾಡ್ತಿದ್ದರು ಆ ಜನ.
ಮರಾಠಿ ಮಾತಾಡ್ತಾಯಿದ್ರು. ನಾನು ಸಂಶೋಧನೆ ಮಾಡಿ ಬರೆಯೋತ್ನ್ಯಾಗ ನಾನು ಮುರುಗೋಡಕ್ಕೆ ಹೋದೆ. ಅಲ್ಲಿ ಒಂದು ಫಗು ಹಳಕಟ್ಟಿಯವರ ಗ್ರಂಥದಲ್ಲಿ ಮುರಿದೆವು ಕೂಡ ಮುರುಗೋಡ ಅನ್ನೋ ಹೆಸರು ಬಂದಿದೆ ಅನ್ನುವಂಥದ್ದು ಮಾತನ್ನು ತೆಗೆದುಕೊಂಡಿವಿ. ಆಮೇಲೆ ಕಾದವಳ್ಳಿ ಅಂತ ಊರಿಗೆ ಹೋದೆ. ಆ ಕಡುತರ ಕಾಳಗ ಮಾಡಿದ ಹಳ್ಳಿ ಕಾದವಳ್ಳಿ ಅಂತ ಹೆಸರು ಬಂದಿದೆ ಅನ್ನುವಂಥ ಮಾತು ಹೇಳಿದರು. ನಂತರ ನಾನು ಕಕ್ಕೇರಿಗೆ ಹೋದಾಗ ಅವರ ಕಕ್ಕಯ್ಯನ ಸಮಾಧಿ ನೋಡಿ ಅಲ್ಲಿ ಕೆರೆ ಇದಕ್ಕೆ ಕೆಂಗೇರಿ ಅಂತ ಹೆಸರು ಯಾಕೆ ಬಂತಂದ್ರೆ ಎಲ್ಲ ಖಡ್ಗಗಳನ್ನು ತೊಳೆದುಕೊಂಡರು, ನೀರು ಕೆಂಪು ಆದವು, ಕೆಂಪು ಕೆರೆ ಕೆಂಪು ಕೆರೆ ಹೋಗಿ ಕೆಂಗೇರಿ ಆಯಿತು ಅಂಥೇಳಿ ಹೆಸರು ರೂಢಿಯಲ್ಲಿ ಬಂದಿದೆ ಅಂಥೇಳಿ ಅವರೆಲ್ಲ ತಿಳಿಸಿ ಹೇಳಿದರು.
ಮಾರ್ಕಂಡೇಯ ಅವರು ವರ್ಷಗಳಿಂದೀಚೆಗೆ ವಚನಗಳ ಬಗ್ಗೆ ಅಧ್ಯಯನ ನಡೆಸ್ತಾ ಇದ್ದು, ಶರಣ ಹರಳಯ್ಯ ಮಾಸಪತ್ರಿಕೆಯನ್ನು ಹಲವು ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ಅವರ ಸಂಶೋಧನೆ ಬರಹಕ್ಕೆ ಪತ್ನಿ ಸುಶೀಲಾ ಬೆಂಬಲವಾಗಿ ನಿಂತಿದ್ದಾರೆ. ಶಿವಶರಣ ಡೋಹರ ಕಕ್ಕಯ್ಯ ಒಂದು ಅಧ್ಯಯನ ಮಹಾಪ್ರಬಂಧದಲ್ಲಿ ಒಟ್ಟು 7 ಅಧ್ಯಾಯಗಳು ಇವೆ. ಡೋಹರ ಕಕ್ಕಯ್ಯ ಅವರ ಜೀವನ ಸಾಧನೆ ಕುರಿತ ಅಪೂರ್ವ ಮಾಹಿತಿಗಳು ಕೂಡ ಇದೆ. ಆರಂಭದಲ್ಲಿ ಸಂಶೋಧನಾ ಅಧ್ಯಯನಕ್ಕೆ ನೋಂದಣಿ ಮಾಡಿಸಿದ ನಂತರ ಮಾರ್ಕಂಡೇಯ ಅವರಿಗೆ ಕೆಲವು ತೊಡಕುಗಳು ಎದುರಾಗಿತ್ತು. ಈ ಎಲ್ಲ ಸಮಸ್ಯೆಗಳನ್ನು ನಿವಾರಿಸಿದ Karnataka ವಿಶ್ವವಿದ್ಯಾಲಯವು ಹಿರಿಯ ನಾಗರಿಕರೊಬ್ಬರ ಕನಸು ನನಸಾಗಲು ಅವಕಾಶ ಮಾಡಿಕೊಟ್ಟಿತು.
ಇಲ್ಲಿ ಕೆಲವೊಂದು ವಿಚಾರಗಳನ್ನು ನಾವು ವಿಶೇಷವಾಗಿ ಗಮನಿಸಬೇಕಾದರೆ, ಒಂದು ಅವರ ಇಳಿಯ ವಯಸ್ಸು. ಇಳಿಯ ವಯಸ್ಸು ಅಂತೇಳಿ ಅವರ ಏನು ಸಂಶೋಧನೆಗಾಗಿ ಅವರ ಹಸಿವೇನಿದೆಯಲ್ಲ ಅದನ್ನು ನಾನು ಕಡಿಮೆ ಮಾಡ್ತಾಯಿಲ್ಲ. ಆದರೆ ಎಷ್ಟೋ ಸಲ ಏನಾಗುತ್ತೆ, 89 ವಯಸ್ಸು ಅಂದ್ಕೂಡಲೇ ವಯಸ್ಸಿಗೆ ತಕ್ಕಂತೆ ಕೆಲವೊಂದು ದೈಹಿಕ ತೊಂದರೆಗಳು ಇರ್ತವೆ. ಅದು ಎಲ್ಲರಿಗೂ ಬರುವಂಥ ತೊಂದರೆಗಳು. ಅದನ್ನು ಎಲ್ಲ ಮೀರಿ ಅವ್ರು ನಾನು ಮಾಡಬೇಕು ಮಾಡಬೇಕು ಅನ್ನೋಂಥ ಏನು ಹಸಿವನ್ನು ಮತ್ತು ಇಂಟ್ರೆಸ್ಟನ್ನು ಎಕ್ಸಿಬಿಟ್ ಮಾಡಿದರು. ಅದಕ್ಕೆ ನಾನು ಅವರಿಗೆ ನಾನು ಅಭಿನಂದನೆ ಸಲ್ಲಿಸಬೇಕು.
6 ವಚನಗಳನ್ನು ಬರೆದಿದ್ದಾರೆ ಅಭಿನವ ಮಲ್ಲಿಕಾರ್ಜುನ ಅಂತಂದೇಳಿ. ಅದರಲ್ಲಿ ನಾನು ಮುಖ್ಯವಾಗಿ ಅಧ್ಯಯನ ಮಾಡಿಕೊಂಡಿದ್ದು ಅಥವಾ ಅಧ್ಯಯನ ಕೈಗೊಳ್ಳೋದಕ್ಕೆ ನಾನು ಮುಖ್ಯವಾಗಿ ಸೂಚಿಸಿದ್ದಂದರೆ, ಒಂದು ಜನಾಂಗದ ಹಿನ್ನೆಲೆಯಲ್ಲಿ ಡೋಹರ ಸಮುದಾಯ ಮತ್ತು ಆ ಸಂಸ್ಕೃತಿ ಹಿನ್ನೆಲೆಯಲ್ಲಿ ಡೋಹರ ಕಕ್ಕಯ್ಯನ ಇಟ್ಟು ನೋಡುವಂಥದ್ದು. ಇನ್ನೊಂದು ವಚನ ಪರಂಪರೆಯ ಸಾಂಸ್ಕೃತಿಕವಾಗಿರುವಂಥ ನೆಲೆಗಟ್ಟಿನ ಹಿನ್ನೆಲೆಯಲ್ಲಿ ಡೋಹರ ಕಕ್ಕಯ್ಯನನ್ನು ನೋಡಿದಂಥವ್ರು. ಹಾಗೆ ಡೋಹರ ಕಕ್ಕಯ್ಯನವರ ಕುರಿತು ಅನೇಕ ಶರಣರು ಅವರನ್ನು ತುಂಬ ಮಹತ್ವದಾಗಿ ನೆನಪು ಮಾಡಿಕೊಳ್ತಾರೆ. ತುಂಬ ಜನ ಶರಣರು, ಅದರಲ್ಲಿ ಬಸವಣ್ಣ ಅಂತೂ 28, 29 ವಚನಗಳಲ್ಲಿ ಮತ್ತೆ ಮತ್ತೆ ಡೋಹರ ಕಕ್ಕಯ್ಯನನ್ನು ನೆನಪು ಮಾಡಿಕೊಳ್ತಾರೆ. ಅಂದರೆ ಡೋಹರ ಕಕ್ಕಯ್ಯನಲ್ಲಿದ್ದಂಥ ಒಂದು ಕಾಯಕ, ಒಂದು ನಿಷ್ಠೆ, ವೃತ್ತಿಪರವಾಗಿರುವಂಥ ಮನಸ್ಸು, ಆತನ ಒಂದು ಚೈತನ್ಯ, ಇದು ಭಾಳ ಮಹತ್ವದ್ದು ಅಂತ ಅನಿಸುತ್ತೆ. ಇನ್ನೊಂದು, ನಾವೆಲ್ಲ ಅಧ್ಯಯನಕಾರರು, ಭಾಳ ದೊಡ್ಡ ಎಲ್ಲ ವಿದ್ವಾಂಸರು ನೆನಪಿಟ್ಕೊಳ್ಬೇಕಾದಂಥ ವಿಷಯ ಏನಂದರೆ, ಮರೀಲಾರದಂಥ ವಿಷಯ ಏನಂದರೆ, ಇಡೀ ವಚನ ಪರಂಪರೆಯನ್ನು ಸಂರಕ್ಷಿಸಿದ್ದು ಡೋಹರ ಕಕ್ಕಯ್ಯ.
ಇಡೀ ಅದನ್ನು ವಿಪ್ಲವ, 12ನೇ ಶತಮಾನದ ವಿಪ್ಲವದ ಕಾಲಘಟ್ಟದಲ್ಲಿ ಇಡೀ ವಚನದ ಕಟ್ಟುಗಳನ್ನೆಲ್ಲ ತೆಗೆದುಕೊಂಡು ಬಂದು ಅದನ್ನು ಬಂಡಿಯಲ್ಲಿನೋ ಇನ್ನೇನೋ ಬೇರೆ ಬೇರೆ ಆ ಕಾಲದ ಚಕ್ಕಡಿಗಳಲ್ಲಿ ತೊಗೊಂಡು ಬಂದು ಅದನ್ನು ಸಂರಕ್ಷಣೆ ಮಾಡಿಟ್ಟಿದ್ದಾರೆ.
25 ಚಕಡಿ.
ಇದು ಭಾಳ ಮಹತ್ವದ್ದು.
ಡೋಹರ ಕಕ್ಕಯ್ಯ ಅವರ ಲಭ್ಯ 6 ವಚನಗಳು ಅವರ ಜೀವನದ ಕುರಿತು ಆಳವಾದ ಅಧ್ಯಯನ ನಡೆಸಿ 150 ಪುಟಗಳ ಮಹಾಪ್ರಬಂಧವನ್ನು ಮಾರ್ಕಂಡೇಯ ಸಿದ್ಧಪಡಿಸಿದ್ದಾರೆ. ಶರಣ ಚಳವಳಿಯಲ್ಲಿ ವಚನ ಸಾಹಿತ್ಯವನ್ನು ಕಾಪಿಟ್ಟು ಸಂರಕ್ಷಿಸಿದ ಡೋಹರ ಕಕ್ಕಯ್ಯನ ಬದುಕು ಸಾಧನೆಯ ಕುರಿತು ಅಲ್ಲಲ್ಲಿ ಚದುರಿ ಹೋದ ಮಾಹಿತಿಗಳನ್ನು ಕಾಪಿಟ್ಟಿರುವ ಮಾರ್ಕಂಡೇಯ ಯಲ್ಲಪ್ಪರ ಬದುಕು ಮತ್ತು ಮೊತ್ತದ ಉತ್ಸಾಹ ನಿಜಕ್ಕೂ ಅಭಿನಂದನಾರ್ಹ.